ನೋಡಿ, ಇಲ್ಲಿ ಹೊಸ್ಕೂರ್ ಗೇಟಲ್ಲಿ ಗಾಡಿ ನಿಲ್ಸಿದ್ದಾರೆ.
ನೋಡಿ ಸ್ನೇಹಿತರೆ, ಒಂದು ಈಚರ್ ಗಾಡಿಯಲ್ಲಿ ಇಪ್ಪತ್ತ ಐದು ಹಸುಗಳನ್ನು ನೋಡಿ ಹೇಗೆ ತುಂಬಿದ್ದಾರೆ ಅಂತ.
ಆ ಕಂಟೈನರ್ ಪೂರ್ತಿ ಹಸು ಇದೆ. ಇದು ಸಾಕೋಕ್ ತಗೊಂಡೋಗಿದ್ದು ಅಂತ ಹೇಳ್ತಾನೆ ಇವನು.
ಇದನ್ನು ಸಾಕೋಕೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ಪೂರ್ತಿಯಾಗಿ ಕವರ್ ಮಾಡಿದ್ರು. ಯಾವ ರೀತಿಯಲ್ಲೂ ಕೂಡ ಅವರು ಉಸಿರಾಡೋದಕ್ಕೂ ಅಲ್ಲಿ ಅವಕಾಶ ಇಲ್ಲ ಅನ್ನೋ ರೀತಿಯಲ್ಲಿ ಕವರ್ ಮಾಡಿದಂತಹ ಈ ಈಚರ್ ಗಾಡಿಯಲ್ಲಿ ಹಸುವನ್ನು ತುಂಬಿಕೊಂಡು ಬರ್ತಾಯಿದ್ರು. ಇದನ್ನು ನಾವು ಹುಸ್ಕೂರ್ ಗೇಟು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿ ತಡೆದು ಆ ನಂತರದಲ್ಲಿ ಪೊಲೀಸ್ ಸ್ಟೇಷನ್ನಿಗೆ ತಗೊಂಡು ಹೋಗಿ ಅದನ್ನು ತಮಿಳುನಾಡು ಗೋಶಾಲೆಗೆ ಬಿಡುವಂತಹ ಪ್ರಯತ್ನವನ್ನು ಮಾಡಿ ವ್ಯವಸ್ಥೆಯನ್ನು ಮಾಡಿದ್ವಿ. ಎಷ್ಟರ ಮಟ್ಟಿಗೆ ಅಂತಂದರೆ, ಒಂದು ಹಸು ಮಲಗಿದೆ, ಅದರ ಮೇಲೆ ಉಳಿದ ಎರಡು ಹಸುಗಳು ಕಾಲಿಟ್ಟಿವೆ.
ಸರ್ ಅಲ್ಲಿ ಮುಂದೆ ಇದ್ದಾರೆ ನೋಡಿ. ಅಲ್ಲ ಸರ್, ಅವರು ಹಗ್ಗ ಬಿಚ್ಚುತ್ತವ್ರಲ್ಲ.
ಎಲ್ಲ ಹಸುಗಳಿಗೂ ಸಣ್ಣ ಪುಟ್ಟ ಪೆಟ್ಟುಗಳಾಗ್ಬಿಟ್ಟಿದೆ. ಅಂತಹ ಜಾಗದಲ್ಲಿ ಬಹಳ ಶ್ರಮವಹಿಸಿ ಈ ಒಂದು ಈಗಿನ ಸರ್ಕಾರ ಇರುವ ರೀತಿಯಲ್ಲಿ ನಮಗೆ ಪೊಲೀಸರ ಸಹಕಾರವೂ ಸ್ವಲ್ಪ ಕಷ್ಟವೇ. ಆದರೆ ನಂತರದಲ್ಲಿ ಅಲ್ಲಿ ಇನ್ಸ್ಪೆಕ್ಟರ್ ಆದಂಥವರು ಶ್ರೀ ಮಂಜುನಾಥ ಅನ್ನುವಂಥವರು ಹಾಗೂ ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರು ಹೆಬ್ಬಗೋಡಿ ಇವರು ಕೂಡ ಸಹಕಾರವನ್ನು ಕೊಟ್ಟು ಆ ಒಂದು ಹಸುವಿಗೆ ಒಳ್ಳೆಯದಾಗುವಂತೆ ಇನ್ನು ಎರಡು ಗಾಡಿಗಳನ್ನು ತರಿಸಿ, ಆ ಎರಡು ಗಾಡಿಗಳಲ್ಲಿ.
ಹೊಸ ಸಾಕ್ಸ್ತವ್ರೆ ಮಹಾರಾಷ್ಟ್ರಕ್ಕೆ, ಅದಕ್ಕೆ ಲಾಕ್ ಮಾಡ್ಕೊಂಡಿರೋದು ಅಲ್ಲೇ ಸಿಗ್ನಲ್ ಅಲ್ಲೇ. ಹಾಂ.
ಏ ಇತ್ತಗೆ ಇನ್ನೊಂದ.
ಬಸ ಬೇಡ, ಬಸ ಬೇಡ ಬಾಯ್. ಹಣ ಸ್ವಲ್ಪ ಬೈಕ್.